Hi friends, welcome back to Vani vlogs. Friends, ಬನ್ನಿ ಇವತ್ತು ನೀವು ನೋಡ್ತಾ ಇದ್ದೀರಲ್ವಾ, ಈ ಮರದ ಬಗ್ಗೆನೇ ನಾನು ನಿಮಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡೋಣ ಅಂತ ಬಂದಿದ್ದೀನಿ. ಯಾಕೆ ಅಂದ್ರೆ ಈ ಮರಗಳನ್ನ ನಾವು ತುಂಬಾ ಕಡೆ ನೋಡ್ತಾ ಇರ್ತೀವಿ, ಆದ್ರೆ ಈ ಮರದಲ್ಲಿ ಬಿಡೋ ಹಣ್ಣುಗಳು ಕೂಡ ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹಾಗಾಗಿ ಈ ಮರದ ಹಣ್ಣು ಕೂಡ ನಾವು ತಿಂದಿರ್ತೀವಿ. ಆದ್ರೆ ಇದ್ರಲ್ಲಿರೋ ವಿಶೇಷತೆ ಏನು, ಇದ್ರಲ್ಲಿರೋ ಔಷಧಿ ಗುಣಗಳೇನು, ಈ ಮರದಿಂದ ನಮ್ಗೆ ಏನೆಲ್ಲ ಉಪಯೋಗ ಅಂತ ನಮ್ಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಇವತ್ತು ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ವಿಡಿಯೋ ಫುಲ್ ವಾಚ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಈಗ ಈ ಮರದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಇದು ಸುಮಾರು ಒಂದು 20-25 ವರ್ಷಗಳಿಂದ ಈಚೆಗೆ ತುಂಬಾ ಜನಪ್ರಿಯವಾಗಿರುವಂತ ಮರ ಅಂತಾನೆ ಹೇಳ್ಬೋದು. ಮತ್ತೆ ಅಷ್ಟೇ ವೇಗವಾಗಿ ತನ್ನ ಸಂತತಿಯನ್ನು ಕೂಡ ವೃದ್ಧಿಸ್ಕೊಳ್ಳುತ್ತೆ. ಹಾಗಾಗಿ ನಾವು ಇದನ್ನ ವಿಶೇಷವಾದ ಮರ ಅಂತ ಕೂಡ ಹೇಳ್ಬೋದು. ಹಾಗೆ ಎಲ್ಲಾ ಕಡೆ ತುಂಬಾ ಈ ಮರನ ನಾವು ಕಾಣ್ಬೋದು ಫ್ರೆಂಡ್ಸ್. ಮತ್ತೆ ಇದರ ಹಣ್ಣಿನಲ್ಲಿ ನಾವು ಸಾಂಬಾರ್ಗೆ ಬಳಸುವಂತಹ ಗಸಗಸೆ ಬೀಜದಂತಿರುವ ಬೀಜವನ್ನು ಕೂಡ ನೋಡ್ಬೋದು. ಹಾಗಾಗಿ ನಾವು ಇದನ್ನು ಆಡು ಭಾಷೆಯಲ್ಲಿ ಗಸಗಸೆ ಮರ ಅಂತಾನೆ ಕರೀತಾರೆ. ಇಂಗ್ಲಿಷ್ನಲ್ಲಿ ಇದನ್ನ ಸಿಂಗಾಪುರ ಚೆರಿ ಅಂತ ಅಥವಾ ಜಪಾನಿನ ಚೆರಿ ಅಂತ ಕೂಡ ಕರೀತಾರೆ ಫ್ರೆಂಡ್ಸ್. ಇದರ ವೈಜ್ಞಾನಿಕ ಹೆಸರು ಮುಂಟಿಜಿಯಾ ಕ್ಯಾಲಪುರ ಅಂತ. ಇದು ಮೂಲಭೂತ ಭಾರತೀಯ ಸಸಿಯಲ್ಲ, ದಕ್ಷಿಣ ಅಮೆರಿಕದಿಂದ ವಲಸೆ ಬಂದು ಭಾರತದಲ್ಲಿ ತುಂಬಾ ಜನಪ್ರಿಯವಾಗುತ್ತಾ ಇರುವಂತ ಮರ ಅಂತಾನೆ ಹೇಳ್ಬೋದು. ಈ ಮಧ್ಯಮ ಗಾತ್ರದ ಮರ ಎಲ್ಲಾ ಕಡೆ ತನ್ನ ರೆಂಬೆ ಕೊಂಬೆಗಳನ್ನು ಹರಡಿಕೊಂಡಿರೋದ್ರಿಂದ ಛತ್ರಿ ಮರ ಅಂತಾನೂ ಕರೀತಾರೆ. ಅದೇ ರೀತಿ ಈ ಹಣ್ಣಿನಲ್ಲಿ ಎಣಿಸೋಕೂ ಆಗದಷ್ಟು ಬೀಜಗಳಿರುತ್ತವೆ. ಇದರ ಹಣ್ಣು ಮನುಷ್ಯರಿಗಲ್ಲದೆ ಪಕ್ಷಿಗಳಿಗೂ ಪ್ರಿಯವಾದ ಹಣ್ಣು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಳಿಲುಗಳಿಗಾಗ್ಲಿ ಬಾವಲಿಗಳಿಗಾಗ್ಲಿ ತುಂಬಾ ಇಷ್ಟವಾದ ಹಣ್ಣು. ಹಾಗೆ ಹಕ್ಕಿ ಪಕ್ಷಿಗಳು ಇದರ ಹಣ್ಣನ್ನು ತಿಂದು ಬೀಜಗಳನ್ನು ಅದರ ಎಕ್ಕೆಯಲ್ಲಿ ವಿಸರ್ಜನೆ ಮಾಡುವುದರಿಂದ ಎಲ್ಲಾ ಕಡೆ ನೈಸರ್ಗಿಕವಾಗಿ ಅತಿ ವೇಗವಾಗಿ ಗಸಗಸೆ ಮರಗಳನ್ನು ಕಾಣಬಹುದು. ಹಾಗೆ ಇತ್ತೀಚೆಗೆ ಈ ಸಸಿಗಳನ್ನು ರೈತರು ಕೂಡ ನೆರಳಿಗಾಗಿ ತಮ್ಮ ಜಮೀನುಗಳಲ್ಲಿ ಬೆಳೆಸುತ್ತಾರೆ. ಹಾಗೆ ಅಂಗಡಿಗಳ ಮುಂದೆ ಕೂಡ ನೆರಳಿಗಾಗಿ ಹೆಚ್ಚು ಹೆಚ್ಚು ಗಿಡಗಳನ್ನ ಬೆಳೆಸುತ್ತಾರೆ. ಅರಣ್ಯ ಇಲಾಖೆಯವರು ಕೂಡ ರಸ್ತೆಗಳಲ್ಲಿ ನೆಡುವುದು, ಸಸಿಗಳನ್ನ ನೆರಳಿಗಾಗಿ ತುಂಬಾ ಚೆನ್ನಾಗಿ ಪೋಷಿಸುವುದು. ಅರಣ್ಯ ಇಲಾಖೆಯಿಂದ ಮರ ಗಸಗಸೆ ಗಿಡವನ್ನು ತುಂಬಾ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಈ ಗಿಡ ವೇಗವಾಗಿ ಬೆಳೆಯುತ್ತದೆ, ಹಾಗೆ ಸುತ್ತ ರೆಂಬೆ ಕೊಂಬೆಗಳಿರುವುದರಿಂದ ತುಂಬಾ ನೆರಳನ್ನು ಕೊಡುತ್ತದೆ.
ಹಾಗೆ ಈ ಗಿಡದಲ್ಲಿ ಔಷಧೀಯ ಗುಣಗಳು ಕೂಡ ತುಂಬಾ ಹೇರಳವಾಗಿದೆ ಫ್ರೆಂಡ್ಸ್. ಬನ್ನಿ ಈಗ ಏನೇನ್ ಔಷಧಿ ಗುಣಗಳಿದೆ ಅಂತ ತಿಳ್ಕೊಳ್ಳೋಣ. ಜಾಸ್ತಿ sugar ಇರುವವರಿಗೆ ಈ ಹಣ್ಣನ್ನು ತಿಂದರೆ sugar ಕಡಿಮೆ ಆಗುತ್ತದೆ ಎಂದು ಹೇಳುತ್ತಾರೆ. ಹಾಗೆ ವಿಟಮಿನ್ ಸಿ ಹೇರಳವಾಗಿದೆ. ಶೀತ ಜ್ವರದ ವಿರುದ್ಧ ಕೂಡ ಹೋರಾಡುತ್ತದೆ. ಇದರ ಎಲೆಯಲ್ಲಿ ನೈಟ್ರಿಕ್ ಆಸಿಡ್ ಹೆಚ್ಚು ಇದ್ದು ಇದರ ಎಲೆಯ ಕಷಾಯ ಸೇವಿಸುವುದರಿಂದ BP ಕಡಿಮೆಯಾಗುತ್ತದೆ ಎಂದು ಹೇಳುತ್ತಾರೆ. ಮನುಷ್ಯನ ಮೂಳೆ ಮಾಂಸಗಳಿಗೆ ಅತ್ಯಂತ ಪ್ರೋಟೀನ್, ಕ್ಯಾಲ್ಸಿಯಂ, ರಂಜಕ ಅತ್ಯಂತ. ಇದರ ಎಲೆಯಿಂದ ಚಹಾ ಮಾಡಿ ಕುಡಿದ್ರೆ ನಿದ್ರೆ ತುಂಬಾ ಚೆನ್ನಾಗಿ ಬರುತ್ತದೆ ಅಂತ ಹೇಳ್ತಾರೆ. ಹಾಗೆ ಈ ಹಣ್ಣು ಸಕ್ಕರೆ ಕಾಯಿಲೆಯವರು ಕೂಡ ತಿಂದ್ರೆ ಒಳ್ಳೇದು. ಹಾಗೆ ಈ ಹಣ್ಣು ತುಂಬಾ ಸಿಹಿಯಾಗಿರೋದ್ರಿಂದ ಸಕ್ಕರೆ ಹಣ್ಣು ಅಂತ ಕೂಡ ಕರೀತಾರೆ. ಈ ಮರದ ರೆಂಬೆ ಕೊಂಬೆಗಳು ಗಟ್ಟಿ ಮುಟ್ಟಾಗಿ ಇರೋದಿಲ್ಲ. ಆದ್ರಿಂದ ಮಕ್ಕಳು ಮರ ಹತ್ತಿದರೆ ಬೀಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇದರ ಎಲೆಯಲ್ಲಿ ಸಣ್ಣ ರೋಮದಂತ ಭಾಗಗಳು ಹೆಚ್ಚಾಗಿರೋದ್ರಿಂದ ರೋಡಿನ ಭಾಗದಲ್ಲಿ ಇರುವ ಮರಗಳು ತುಂಬಾ ಧೂಳಿನಿಂದ ಕೂಡಿರುತ್ತವೆ. ಹಾಗೆ ಬೇರೆ ಭಾಗಗಳಲ್ಲಿ ಇರುವ ಮರಗಳು ಸದಾ ಹಚ್ಚ ಹಸಿರಾಗಿರುತ್ತವೆ. ಹಾಗೆ ಛತ್ರಿಯಂತೆ ನೆರಳನ್ನು ಕೊಡುತ್ತವೆ. ಫ್ರೆಂಡ್ಸ್, ಈ ರೀತಿ ತುಂಬಾ ಉಪಯೋಗಗಳಿರೋದ್ರಿಂದ ನಾವು ಇದನ್ನ ಹೆಚ್ಚು ಹೆಚ್ಚಾಗಿ ಕಾಣಬಹುದು ಫ್ರೆಂಡ್ಸ್. ನಿಮಗೂ ಕೂಡ ಏನಾದರೂ ಚಿಕ್ಕ ಚಿಕ್ಕ ವಯಸ್ಸುಗಳಲ್ಲಿ ಈ ಮರದ ಹಣ್ಣನ್ನು ತಿಂದಿರ್ಬೋದು ಅಥವಾ ಈ ಮರದ ಕೆಳಗಡೆ ನೆರಳಿಗಾಗಿ ಆಶ್ರಯ ಪಡ್ಕೊಂಡಿರೋದು ನಿಮ್ಗೆ ಏನಾದರೂ ನೆನಪಿದ್ಯಾ ಅಂತ ಕೂಡ ಕಮೆಂಟ್ ಮಾಡಿ ನನಗೆ. ನಾವು ಕೂಡ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ತುಂಬ ಈ ಹಣ್ಣನ್ನ ಎಲ್ಲ ಕಡೆ ಹುಡುಕಿ ತಿಂತಾ ಇದ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಈ ಮರದ ಹಣ್ಣುಗಳು. ಹಾಗೆ ಈ ಮರ ಏನಕ್ಕೆ ಉಪಯೋಗಿಸ್ತಾರೆ ಅಂದ್ರೆ ತುಂಬಾ ನೆರಳಿಗೋಸ್ಕರ ಉಪಯೋಗಿಸ್ತಾರೆ. ವೆಹಿಕಲ್ಸ್ ನಿಲ್ಸಕ್ಕಾಗಿರ್ಬೋದು ಅಥವಾ ನಾವೇ ಆರಾಮಾಗಿ ರೆಸ್ಟ್ ಮಾಡೋಕ್ಕಾಗಿರ್ಬೋದು. ಈ ಮರನ ತುಂಬಾ ಜನಗಳು ಬಳಸ್ತಾರೆ ಅಂತಾನೆ ಹೇಳ್ಬೋದು. ನಾವು ಚಿಕ್ಕ ಮಕ್ಕಳಲ್ಲಿ ಓದೋ ಟೈಮಲ್ಲಿ ನಾವು ಓದೋ ಸ್ಕೂಲ್ ಮುಂದೆ ಈ ಥರ ಮರಗಳಿದ್ರೆ ನಮಗೆ ಮಧ್ಯಾಹ್ನಕ್ಕೆ ಊಟ ಎಲ್ಲ ಇದೇ ಆಗ್ತಾ ಇತ್ತು. ಯಾಕಂದ್ರೆ ಈ ಹಣ್ಣು ಅಂದ್ರೆ ನಮಗೆ ತುಂಬಾ ಇಷ್ಟ ಆಗ್ತಾ ಇತ್ತು. ಹಾಗಾಗಿ ಕಿತ್ಕೊಂಡು ನಮ್ಮ ಫ್ರೆಂಡ್ಸ್ ಜೊತೆ ನಾವು ಕೂಡ ತುಂಬಾ ಈ ಹಣ್ಣು ತಿಂದು ಎಂಜಾಯ್ ಮಾಡ್ತಾ ಇದ್ವಿ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು ಈ ಮರದ ಎಲೆಗಳು ಕೂಡ ಯಾವ ರೀತಿ ಇದೆ ಅಂತ. ತುಂಬಾ ಒಳ್ಳೆ ಸ್ಪಂಜ್ ರೀತಿ ಇರುತ್ತೆ ಎಲೆ ಇದ್ರದ್ದು, ತುಂಬಾ ಸಾಫ್ಟ್ ಆಗಿರುತ್ತೆ. ನಾವು ಸುಮಾರು ಕಡೆ ನೋಡ್ತಾ ಇರ್ತೀವಿ ಫ್ರೆಂಡ್ಸ್, ಆದ್ರೆ ಇದ್ರ ಬಗ್ಗೆ ನಾವು ಹೆಚ್ಚಿನದಾಗಿ ಏನು ತಿಳ್ಕೊಳಕ್ ಹೋಗಿರಲ್ಲ. ಯಾಕಂದ್ರೆ ಅದ್ರ ಅವಶ್ಯಕತೆ ಕೂಡ ನಮ್ಗಿರಲ್ಲ ಅನ್ಕೋತೀನಿ. ಹೀಗೆ ಒಂದೊಂದೇ ಒಂದೊಂದೇ ನಾವು ತಿಳ್ಕೊತಾ ಹೋದ್ರೆ ಆ ಮರದ ಹಣ್ಣಿಂದ ನಮ್ಗೆ ಏನು ಉಪಯೋಗ, ಆ ಮರದಿಂದ ಏನು ಉಪಯೋಗ, ಹಾಗೆ ಅದ್ರ ಎಲೆಗಳಿಂದ ಏನೇನು ಉಪಯೋಗ ಅಂತ ತಿಳ್ಕೊಬೋದು ಫ್ರೆಂಡ್ಸ್. ನೀವು ಯಾರೆಲ್ಲ ಈ ರೀತಿ ಈ ತರ ಕೆಂಪು ಹಣ್ಣು ಗಸಗಸೆ ಹಣ್ಣು ತಿಂದಿದ್ದೀರಾ, ಅದ್ರ ಸ್ವೀಟ್ ಹೆಂಗಿರತ್ತೆ ಅಂತ ತಿಳಿಸಿ ನನಗೆ ಕಮೆಂಟ್ ಮೂಲಕ, ಓಕೆನಾ? ಬನ್ನಿ ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ವಾ ಈ ಹಣ್ಣು ಯಾವ ರೀತಿ ಕಾಣ್ತಾ ಇದೆ ಅಂತ. ನೋಡೋಕೆ ಒಳ್ಳೆ ಚೆರಿ ಅಂತಾರನೇ ಕಾಣಿಸುತ್ತೆ. ಅದ್ರೊಳಗಡೆ ಅಂತೂ ನಾನು ತಿಳ್ಕೊಂಡಿರೋ ಪ್ರಕಾರ ಚಿಕ್ಕ ಮಕ್ಕಳಲ್ಲಿ ನಾವು ಈ ಹಣ್ಣು ತಿನ್ನುವಾಗ ಇದೇ ಹಣ್ಣಿನಿಂದ ಗಸಗಸೆ ನಾವು ಅಡುಗೆಗೆಲ್ಲ ಬಳಸ್ತೀವಲ್ಲ, ಆ ಗಸಗಸೆ ಮಾಡೋದು ಈ ಹಣ್ಣಿಂದಾನೇ ಅಂತ ನಾನು ತಿಳ್ಕೊಂಡಿದ್ದೆ. ಅದೇ ರೀತಿ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನೋಡಿ, ಈಗ ಕಾರ್ಗಳಾಗಿರ್ಬೋದು ಅಥವಾ ಟೂ ವೀಲರ್ಸ್ ಆಗಿರ್ಬೋದು, ನಿಲ್ಸಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಆದರೆ ಈ ಮರದಲ್ಲಿ ಹತ್ತಿ ನಾವು ಹಣ್ಣೆಲ್ಲ ಕಿತ್ಕೊಬೇಕು ಅಂದ್ರೆ ಆಗಲ್ಲ, ಯಾಕಂದ್ರೆ ಈ ಮರದ ರೆಂಬೆ ಕೊಂಬೆಗಳು ಗಟ್ಟಿಯಾಗಿರೋದಿಲ್ಲ, ಹಾಗಾಗಿ ಮುರಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾರು ಈ ಮರದಲ್ಲಿ ಹತ್ತಿ ಹಣ್ಣನ್ನು ಕೀಳೋಕೆ ಹೋಗ್ಬೇಡಿ ಅಂತಾನೆ ಹೇಳ್ತೀನಿ. ಹಾಗೆ ಈ ಸುಮ್ಮನೆ ಕೈಯಲ್ಲಿ ಕೋಲಲ್ಲಿ ಹಿಂಗಂದ್ರೆ ಬೇಗ ಬಿದ್ದೋಗ್ಬಿಡುತ್ತೆ, ಯಾಕಂದ್ರೆ ಸ್ಮೂತ್ ಆಗಿರುತ್ತೆ ಇದ್ರ ಹಣ್ಣು. ನನ್ಗಂತೂ ಇದು ಈ ಗಸಗಸೆ ಮರದ ಮೆಮೊರಿ ತುಂಬಾ ಇದೆ ಫ್ರೆಂಡ್ಸ್. ಯಾಕಂದ್ರೆ ನಾವು ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ತುಂಬಾ ತಿಂತಾ ಇದ್ವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಕಿತ್ತಾಡ್ಕೊಂಡು ಮರ ರೆಂಬೆ ಕೊಂಬೆಗಳನ್ನೆಲ್ಲ ಜಗಿದು ತಿಂತಾ ಇದ್ವಿ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಈ ರೀತಿ ಇತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ವ್ಲಾಗು, ಇನ್ಫಾರ್ಮೇಶನ್ ವ್ಲಾಗು. ನಿಮ್ಗೆ ಇಷ್ಟ ಆಗ್ತಾ ಇದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗ್ತಾ ಇದ್ರೆ ನಾನು ಇನ್ನೂ ಹೊಸ ಹೊಸ ವಿಡಿಯೋಗಳನ್ನೆಲ್ಲ ಮಾಡ್ತಾ ಇರ್ತೀನಿ, ಹಾಗೆ ಹೊಸ ಹೊಸ ಇನ್ಫಾರ್ಮೇಶನ್ ವಿಡಿಯೋಸೇ ಮಾಡ್ತಾ ಇರ್ತೀನಿ. ನೀವು ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವಿಡಿಯೋಗಳ ಜೊತೆ ಬರ್ತಾನೆ ಇರ್ತೀನಿ. ಹಾಗೆ ಇದೇ ಥರ ನಾವು ಯಾವ್ಯಾವ ಮರದಿಂದ ನಮಗೆ ಏನೆಲ್ಲ ಬೆನಿಫಿಟ್ ಸಿಗತ್ತೆ ಅಂತ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಓಕೆ ಫ್ರೆಂಡ್ಸ್, ನಿಮ್ಗೇನಾದರೂ ನಾನು ಮಾಡ್ತಾ ಇರೋ ವಿಡಿಯೋಗಳೆಲ್ಲ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಲೈಕ್ ಕೊಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಮತ್ತು ಇನ್ನೇನಿಲ್ಲ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ ನನ್ನ ವಿಡಿಯೋಸ್ ಎಲ್ಲ. ನೀವು ಈ ಗಸಗಸೆ ಹಣ್ಣು ಯಾರೆಲ್ಲ ತಿಂದಿದ್ದೀರಾ ಅಂತ ನೆನ್ಪು ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಕೂಡ ಹಾಕಿ ಅಂತ ಹೇಳ್ತೀನಿ. ಇನ್ನು ತುಂಬ ಮರಗಳಲ್ಲಿ ಇದೇ ಥರ ಇನ್ಫಾರ್ಮ್ಯಾಟಿಕ್ ವಿಡಿಯೋಸ್ ಮಾಡ್ಬೋದು ಫ್ರೆಂಡ್ಸ್. ಯಾಕಂದರೆ ತುಂಬ ಔಷಧಿ ಗುಣಗಳೆಲ್ಲ ಇರುತ್ತೆ ಮರದಲ್ಲಿ. ನೋಡ್ತಾ ಇದ್ದೀರಲ್ವಾ ಹಣ್ಣೆಲ್ಲ ಎಷ್ಟು ರೆಡ್ ರೆಡ್ ಆಗಿ ಕಾಣ್ತಾ ಇದೆ ಅಂತ.
ನನಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಹಣ್ಣು, ತುಂಬಾ ಸ್ವೀಟ್ ಆಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ನಮ್ಮನೆ ಸುತ್ತಮುತ್ತನೇ ತುಂಬಾ ಮರಗಳಿದೆ ಗಸಗಸೆ ಮರ. ನಾನು ಯಾವಾಗ್ಲೂ ನೋಡ್ತಾ ಇದ್ದೆ ಅಷ್ಟೇ, ಬಟ್ ಇನ್ಫಾರ್ಮೇಶನ್ ಆಗಿ ಒಂದು ವಿಡಿಯೋ ಮಾಡೋಣ ಅನ್ಕೊಂಡು ಈಗ ನಾನಿವತ್ತು ಇದನ್ನ ಇನ್ಫಾರ್ಮೇಶನ್ ವಿಡಿಯೋ ಆಗಿ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನಾನು ಮಾಡ್ತಾ ಇರೋ ವಿಡಿಯೋ ಇಷ್ಟ ಆಗ್ತಾ ಇದೆಯಾ? ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವಿಡಿಯೋ ಜೊತೆಗೆ ಮತ್ತೆ ಹಾಗೆ ಹೊಸ ಹೊಸ ಔಷಧಿ ಗುಣಗಳಿರೋಂಥ ಗಿಡಗಳ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೂ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಇನ್ನು ಮುಂದೆ ಮುಂದೆ ಇದೇ ಥರ ಮರಗಳ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಶನ್ ತಿಳಿಸ್ತಾ ಇರ್ತೀನಿ. ಹಾಗೆ ಡೈಲಿ ವ್ಲಾಗ್ಸ್ ಕೂಡ ಬರ್ತಾ ಇರುತ್ತೆ, ಸಪೋರ್ಟ್ ಮಾಡಿ friends. Thank you for watching.